Cut kids.
This today. Jump.
ನೋಡಿ ಕಿಡ್ಸ್, ನಮ್ಮ ಮಾಮ ಕಟ್ ಮಾಡಕ್ ಆಗ್ತಿಲ್ಲ. I can cut onion, 2 onions, pumpkin and only.
ಆದರೆ ಸಾಂಬಾರು ready.
We'll start our video.
We'll start our video.
Here, will you help me?
Yes, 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 yes.
Where you want to sit here?
Why?
We'll do this today.
We will do this today.
ಏನದು? Pumpkin.
We want to cut it.
Jump. ಇಲ್ಲ ಇಲ್ಲ.
ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊತೀನಿ. ಸೊ ಇವತ್ತು ನಾನು ಬಾಟಲ್ ಪಂಪ್ಕಿನಲ್ಲಿ ಸಾಂಬಾರು ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀನಿ. ನಾನು 1st time ಇದನ್ನು ಮಾಡ್ತಾ ಇರೋದು. ಇನ್ನು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Oh my God. Oh my God.
Seeds ಇಲ್ಲ.
ಅದು ಸೀಡ್ಸ್ ಇಲ್ಲದೆ ಇರೋ ಪಂಪ್ಕಿನ್ ಇದು. See,
Seedless.
seedless pumpkin. We are cutting a seedless pumpkin. Smell ನೋಡು, pumpkin ತರ ಸ್ಮೆಲ್ ಬರ್ತಿದೆ. ಅದು ಇದು.
Sweet pumpkin.
You cut. How I will cut. I take one piece.
Sharp ಇದೆ ಇದ್ರ ಮೇಲೆ.
My mom give me to cut. ಮಾಡೋಕ್ಕೆ ಆಗ್ತಿಲ್ಲ. ನೋಡಿ ಕಿಡ್ಸ್, ನಮ್ಮ ಮಾಮ ಕಟ್ ಮಾಡಕ್ ಆಗ್ತಿಲ್ಲ. I can cut. I can cut. Cut kids. Strong ಇದೆ, ನೀನು ಹೆಂಗ್ ಸ್ಟ್ರಾಂಗ್ ಇದೆಯಾ ತಾನೆ? Light strong, big strong. ಈ ಥರ ದೊಡ್ಡ ಆಸೆ ಐತಲ್ಲ, ಅದು ಶಾರ್ಪ್ ಇದೆ ತಾನೆ?
Wow.
See, this time we get the seeds. Not a less seeds, more seeds. Wait, I will cut the hand only. I want to jump.
Jump. Simply jump. I will hold your hand. Jump.
Tight again.
Ah.
Tomato, onion, 2 onions, pumpkin.
Okay.
Half cup togribele. Now we'll wash it. See kids, I put water.
ನಾನು ಏನೇ ಕೆಲಸ ಮಾಡಬೇಕಾದ್ರೂ ಅವಳಿದ್ದೇ ಇರ್ತಾಳೆ, ಮಮ್ಮಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಸೊ ಇದನ್ನು ಅಷ್ಟೇ, ಅಡುಗೆ ಮಾಡಬೇಕಾದ್ರೆ ಇದ್ಲು. ಸೊ ಈ ಸಾಂಬಾರಿಗೆ ನಾನು ಸ್ವಲ್ಪ ತೆಂಗಿನಕಾಯಿ, 1 ಸ್ಪೂನ್ ಖಾರದ ಪುಡಿ, ಮತ್ತು ಸ್ವಲ್ಪ ಹುಣಸೆಹಣ್ಣು, ಮತ್ತು ಆಗಲೇ ಹಾಕಿದಂಥ ಆನಿಯನ್ನು ಮತ್ತು ಟೊಮೊಟೊ ಬೇಯಿಸಿ ಏನು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಸೊ ಇಲ್ಲಿ ಬೆಳ್ಳುಳ್ಳಿನೂ ಹಾಕಿದ್ದೀನಿ, ಅದು ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ. ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಖಾರ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಾದಮೇಲೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ, ಏನು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಖಾರನ ಅದನ್ನು ಇದಕ್ಕೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೊಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ಬೆಲ್ಲ ಹಾಕಿ 2 ಕುದಿ ಬರೋವರೆಗೂ ಚೆನ್ನಾಗಿ ಕಾಯಿಸ್ಕೊಬೇಕು. ಇಷ್ಟಾದರೆ ಸಾಂಬಾರು ರೆಡಿ. ನಾನು ಈ ಸಾಂಬಾರನ್ನ 1st time ಮಾಡಿರೋದ್ರಿಂದ ಟೇಸ್ಟ್ ಮಾತ್ರ ಸಕ್ಕತ್ತಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ, ಟ್ರೈ ಮಾಡಿ ನನಗೆ ಟೇಸ್ಟ್ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ. ಹಾಗೆ ಸಪೋರ್ಟ್ ಮಾಡಿ. Thank you friends.